ಮಾದೇವಿ, ಏನಾಯ್ತು? ಯಾಕೆ ಹಿಂಗೆ ಏನಿದು ಕಣ್ಣೆಲ್ಲ ಉತ್ಕೊಂಡು ಕೂತದಲ್ಲ?
ನನ್ ಗಂಡ ಹೊಡೆದ್ಬಿಟ್ಟ.
ಏನ ನಿನ್ ಗಂಡವ್ರ ದುಡ್ಡ? ಆ ಬಡಿಯೋದನ್ನ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅವನ್ನ. ಕತ್ತರ್ಸ್ ಹಾಕ್ಬಿಡ್ತೀನಿ ಬಡಿಯೋದನ್ನ, ದರ್ದ್ರ ಬಡಿಯೋದನ್ನ. ಯಾಕೆ ಹೊಡಿಬೇಕು ಅವನು? ಯಾಕೆ ಹೊಡೆದನು? ಎಂತಂದಾಗ ಸಾಕಾಗಿದ್ದಾನಂತ ಅವನು, ಲೋಪರ್ ಬಡಿಯೋದ ಅವನು. ಬರೀ ಸುಮ್ಕಿರೋ, ಅವನು ಸಿಗ್ಲಿ ಕೈಗೆ ಬಡ್ದಾಕ್ಬಿಡ್ತೀನಿ.
ಸಿಕ್ಕಿಲ್ಲ ಬಿಡು ಬಸವರಾಜ, ಇನ್ನೇನ್ ಮಾಡಿಯೇ? ಎಲ್ಲ ನಮ್ಮ ಹಣೆ ಬರ, ಏನ್ ಮಾಡಕ್ಕಾಗದು ಹೇಳು? ಆ ಭಗವಂತ ಅದು ಏನ್ ಮಾಡೋನು ಅನ್ಕೊಂಡದು, ಏನ್ ಮಾಡ್ಬೇಕು ಅನ್ಕೊಂಡಿದ್ದಾನು, ಮಾಡ್ಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಹಂಗಲ್ಲ ಕಣ್ ಮಾದೇವಿ, ನಿನ್ನ ಪರಿಸ್ಥಿತಿ ಈ ಥರ ನೋಡಿದ್ರೆ ನಿಜಕ್ಕೂ ನನ್ನ ಕಳ್ಳು ಕಿತ್ಕೊಂಡಂಗಾಯ್ತದೆ. ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ಇಂಥ ಪರಿಸ್ಥಿತಿಗೆ ನಿಮ್ಮ ಅವನೇ ಕಾರಣ ಸುಮ್ಕಿರು. ನಾನು ಕೂಲಿ ಮಾಡಿದ್ರು ನಿನ್ನ ಅಚ್ಚುಕಟ್ಟಾಗಿ ರಾಣಿ ನೋಡ್ಕೊಳ್ಳೋ ನೋಡ್ಕೊಳ್ಳೋನು. ತಂದೆ ಕಟ್ಬಿಟ್ಟು ನೋಡು ಯಾವ ಥರ ಅವ್ನು ಬೋಸಂಗ್ ಮಾಡ್ಬಿಟ್ಲು. ನಿಮ್ಮ ಅವ್ವನ ಮೊದಲು ನಿಮ್ಮ ಅವ್ನ ಬುದ್ಧಿ ಲೆಕ್ಕ ಸುಮ್ಕಿರು. ಮನ್ಸೂನ್ಗೆ ನೆಮ್ಮದಿ ಮುಖ್ಯ, ಅದೇ ಇಲ್ಲ ಅಂದಮೇಲೆ ಇನ್ನೇನು? ನಡಿ ಮೊದಲು ಹೋಗದೆ.
ಅಯ್ಯೋ, ಎಲ್ಗೋದಿ ಸುಮ್ಕಿರು. ನೋಡದೆ ನಾನು ತಿಂಗಳು ತಿಂಗಳು ಅಂತ ಕೂತಾಳಲ್ಲ ನಮ್ಮವ್ವ. ಹೆಂಗೋ ದುಡ್ಡು ಕಾಸು ಆಸ್ತಿ ಬದುಕು ಎಲ್ಲ ಸಿಕ್ಕಿದ್ಮೇಲೆ ಓಡೋಕ್ಕಾಯ್ತು. ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ನನಗೂ ನೀನು ಬಿಟ್ಬಿಟ್ಟಿರಕ್ಕಾಯ್ಕಿಲ್ಲ. ಎಷ್ಟು ದಿವಸ ಅಂತ ನಾನು ಇವನ್ ಕುಟ್ಟು ಅರ್ಧಾಡ್ಕೊಂಡಿರಾನೆ. ನಿಜಕ್ಕೂ ಬಸವರಾಜ, ಅವನಿಗೆ ನನ್ ಕಂಡ್ರೆ ಇಷ್ಟ ಇಲ್ಲ ಕಣ್ ಬಸವರಾಜ. ನನ್ ಕಂಡ್ರೆ ಏನು ಒಸಿ ಇದು ಮಾಡಕ್ಕಿಲ್ಲ ಕಣ್ ಬಸವರಾಜ. ನನ್ ಕಂಡ್ರೆ ಕತ್ತಿ ಮಸಿತಾನೆ. ನಾನು ಏನ್ ಮಾಡಿದನ್ ಬಸವರಾಜ? ಏನ್ ಮಾಡಿದಾನೆ ಹೇಳು? ನಾನು ಏನಪ್ಪ ಅಂತ ತಪ್ಪು ಮಾಡಿದನು ಹೇಳು ಬಸವರಾಜ, ನೀನೇ ಹೇಳು.
ಏನು ಹೇಳರು, ಏನು ಹೇಳರು, ಏನು ಹೇಳರು ಹೇಳು? ಸುಮ್ಮನೆ ಇರು ನೀನು. ನೀನು ಸರಿಯಾಗಿರ ಎಲ್ಲ ಸರಿಯಾಗಿರೋದು. ನಾನು ಹೇಳ್ದೆ ಮದುವೆ ನಾಳೆಗೆ ನಂಗೆ ಬಾ ಓಡೋಗದ ಅಂತ, ಓಡ್ ಬಂದ್ಬಿಟ್ಟಿದ್ರೆ ಇವತ್ತು ಈ ಸಿಕ್ಸ್ ಏನು ಅನ್ಬೋಸಂಗಿತ್ತ ಹೇಳು? ನಿಮ್ದೇ ಜಾಲಿಯಾಗಿ ಕೆಲಸ ಮಾಡ್ಕೊಂಡು ನಿಮ್ದೇ ಇರ್ಬೋದಾಯ್ತು. ದೊಡ್ಡ ಶ್ರೀಮಂತನೇ ನೋಡ್ಕೊಂಡು ಮದುವೆ ಆಗೋ ಸಲುವಾಗಿ ನಾನು ಬಿಟ್ಟುಟೆ ನೀನು. ಇವತ್ತು ನಿನಗೋಸ್ಕರ ನಾನು ಇನ್ನೂ ಸಾಯ್ತಾ ಕುಂತೀನಿ ಗೊತ್ತಾ? ಆದರೆ ನಿನ್ನೆ ಮದುವೆ ಆಗಬೇಕು ಅಂದ್ಬಿಟ್ಟು ನಿನಗೋಸ್ಕರ ಕಾಯ್ತಾವ್ನಿ ನಾನು. ಅದನ್ನ ಅರ್ಥ ಮಾಡ್ಕೊಂಡು ನೀನು. ಪ್ರೀತಿ ಇಲ್ತಾವು ಎಷ್ಟು ಕೋಟಿ ದುಡ್ಡು ಕೊಡ್ತಾನೆ ಬಂದದ, ಪ್ರೀತಿ ಮಾಡೋ ಮನ್ಸು ಸಿಕ್ಕಾನೆ ಹೇಳಿ ನಿನಗೆ? ಅರ್ಥ ಮಾಡ್ಕೊಳ್ತಾನೆ ಬಿಟ್ಟು ಹೆಂಗಿದ್ ಮಾಡ್ತೀನಿ ನೋಡು. ನಡಿ ನಡಿ, ಹುಷಾರು ಮಾಡಿದ್ಮೇಲೆ ಹೋಗದ.
ಬೇಡ ಕಣ್ ಬಸವರಾಜ, ನಮ್ಮವ್ವ ಬೈತಾಳೆ. ಇದಕ್ಕೆ ಇಲ್ಲಿ ಬಂದಿದ್ದಿ?
ಕತೆ ಬರ್ಬೇಡತ್ತೆ ನಾನು. ಇದೇನತ್ತೆ ಹಿಂಗೆ ಪರಿಸ್ಥಿತಿ, ನನ್ನ ಮಾದೇವಿ ಪರಿಸ್ಥಿತಿ ಮಾಡಿದ್ರಲ್ಲ ನೀವು. ನಿಮ್ಮ ನಂಬ್ಕೊಂಡು ನಾನು ಮದುವೆಗೆ ಒಪ್ಕೊಂಡಿದ್ರಿ, ಒಳ್ಳೆ ಸರಿಯಾಗಿ ಮಾಡಿದ್ರಿ ನೀವು. ಕರ್ಕ ಓಡಾಡ್ಬೇಕಾಗಿತ್ತು ನಾನು.
ಏನ್ ಕರ್ಕೊ ಹೋದಿರ ನನ್ನ ಮಗಳನ್ನ? ನೀನೇ ಒಂದ್ಲ ಕರ್ಕೊ ಹೋಗಕ್ಕೆ ನೀನು ಗುಲಾಮ ನೀನು. ಓ ಬಂದಾನೆ ಇಲ್ಲಿ, ಎದ್ದೋಲೆ ಎದ್ದೋಲೆ. ನನ್ನ ಅಳಿಮಯ್ಯ ಬಂದ್ರೆ ಮೇಲೆ ಮಕ್ಕೋಗ್ದಾನು. ಓ, ಏನ್ ಮಾನ ಮರೋದಿಲ್ಲ ನಿನ್ಗೆ? ನೀನು ಹೇಗೆ ತೆಗಿಸ್ ಬೆಂಕಿ ಕಂದಾರು ಸಣ್ಣ ಮುಂಡೆ ಮಗನೇ, ಹೋಗಿ ಎದ್ದಿ. ಇಲ್ಲೇ ಬಂದಿದ್ದಿ ನೀನು?
ಏನತ್ತೆ, ಏನ ಮಾತಾಡ್ತಾ ಇದ್ದೀರಿ ನೀವು? ಮಾದೇವಿಯ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ ನಾನು, ಗೊತ್ತು ತಾನೇ?
ಏ, ನೀನು ಇಷ್ಟಕ್ಕೊಂದ್ಸಿ ಬೆಂಕಿ ಯಾಕ? ಹೋಗು ಬಾಯಿ ಮುಚ್ಕೊಂಡು. ನಾನು ಹೇಳಿಲ್ವಾ ಇನ್ನು 2 ತಿಂಗಳು ತಲೆ ಹಾಕ್ಬೇಡ ಅನ್ಬಿಟ್ಟು? ಯಾರು ನೀನು ಬರಕ್ಕೆ ಕೇಳ್ದಾರ ನಿನ್ನ? ನಿನ್ನ ಯಾರು ಬರಕ್ಕೆ ಕೇಳ್ದಾರು ಅಂತ?
ನೋಡಕ್ಕೆ ಅಂತ ಹೋಗಿದೆ ಮನೆ ತಕ್ಕೆ, ಅಲ್ಲಿ ಇತ್ತಿಲ್ವಲ್ಲ. ಆಮೇಲೆ ಗೊತ್ತಾಯ್ತು ನನಗೆ, ಯಾರನ್ನೋ ಕೇಳಿದೆ. ಹೊಡ್ದಂತೆಲ್ಲ ಬಡ್ಡಿದ ಅವ್ನು ಕೈಕಾಲು ತೆಗ್ದಾಕ್ಬಿಡ್ತೀನಿ ಬಡಿದನ್ನ. ಸುಮ್ಮನೆ ಬಡಿಕೆ ನನ್ನ ಮಾತ್ರ ನನ್ನ ಮಾದೇವಿಗೆ ಈ ಪರಿಸ್ಥಿತಿ ತಂದವನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡಿ.
ಅಯ್ಯೋ ಬಿಡು ಬಸವರಾಜ, ಎಲ್ಲ ನನ್ನ ಹಣೆ ಬರ, ಏನ್ ಮಾಡಿಯೇ ಬಿಡು.
ಬರಲ್ಲ, ನನ್ನ ಮಾತು ಕೇಳಿದ್ರೆ ನೀನು ಅವತ್ತು ಸರಿಯಾಗಿರೋದು. ಮದುವೆ ನಾಳೆಗೆ ನಂಗೆ ಬಂದು ಎಷ್ಟು ಗೋಗ್ಯಾರ್ದೆ ಬಾ ಹೊಟ್ಟೋಗದ ಅಂತ ಬಂದಿದ್ರೆ ಇವತ್ತು ನಿನ್ಗೆ ಈ ಶಿಕ್ಷೆ ಆಯ್ತಿತ್ತಾ? ಆ ಬಡ್ಡಿ ನಿಮ್ಗೆ ಎಷ್ಟು ದೂರಾಂಕಾರ ಇರ್ಬೇಕು ಅವನು. ಅವ್ನು ಸರಿಯಾದ ಕೆಲಸ ಮಾಡ್ತೀನಿ, ಬರಲಿ. ಅವ್ನಿಗೂ ನನಗೆ ಅದು ಏನು ಆಕಡದಲ್ಲಿ ತೀರ್ಮಾನ ಅಲ್ಲಿ.
ಓಹೋಲೋ, ನಿಂತ್ಕೊ ನಿಂತ್ಕೊಳ್ಳ, ಮುಚ್ಕೊಂಡು ಕೂತಿದ್ಯಾ? ಕುತ್ಕೋ. ಏನ್ ದೊಡ್ಡ ಪೈಲ್ವಾನ್ ಕತ್ ನೀನು ಆ ಕಾಡದಲ್ಲಿ ತೀರ್ಮಾನ ಮಾಡಕ್ಕೆ? ನಿನ್ ಬಾಯಲ್ಲಿ ಮುನಾಕ. ನನ್ನ ಮಗಳು ಮದುವೆ ಆಗಿರೋಳು, ಅದೇನಾಗ ಅವಳು ಹಿಂಗುಟ ಸುತ್ತಿ ನೀನು? ಓಲೆ ಎಲ್ಲ ನೋಡ್ಕೊಂಡು ಒಂದೇನ ಮದುವೆ ಆಗೋಲ್ಲ ಬಂದಿರ್ವೆ ನೀನು. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಹಿಂಗೆ ಬತ್ತಿತ್ತಿಲ್ಲ ನನ್ನ ಮಗಳ ಮುಂದ್ಗಡೆ. ನನ್ನ ಮಗಳು ಹಿಂಗುಟ ಸುತ್ತಾನೆ ಎಲ್ಲೋದ್ರು ಯಾತಕ್ ಹೋದ್ರು. ಹೋಗು ಸುಮ್ಮನೆ. ಓ ಯಾಕವ ಅದೇ ಕಂಗಡಿಯ ನೀನು? ಓ ಸರಿ ಕಣವ, ನೀನು ಸರಿಯಾಗಿ ಆಡ್ತೀಯ ನೀನು. ನನ್ಗೆ ಇಷ್ಟ ಇಲ್ಲ ಅವನಿಗೆ. ಹೊಡ್ದು ಬಡ್ದು ನೋಡಿ ಹೆಂಗ್ ಮಾಡಿದ ನನ್ನ. ಅವ್ನ ಕೊಟ್ಟೆ ಗಂಡ ಅನ್ಕ ಬಾಳ್ಬೇಕ ನಾನು? ಏನೋ ದುಡ್ಡು ಕಾಸು ಚಿನ್ನ ಸಿಗ್ತದೆ ಅಂದ್ಬಿಟ್ಟು ಹೊಸಿದ್ದಿ ಸುಮ್ಮನೆ ಇವನಿ. ಅಷ್ಟು ಬಿಟ್ರೆ ನನ್ಗೆ ಅವ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ನಾನು ಏನಿದ್ರು ಬಸವರಾಜನ ಜೊತೆ ಹೋಗೋದು ನಾನು.
ನಿನ್ನ ಸಣ್ಣ ಎತ್ತಿ ಬಾಯಿ ಮುನ್ನಕಂದರು ಕುತ್ಕಣೆ ಬಾಯಿ ಮುಚ್ಕೊಂಡು. ಅಲ್ಲ, ಅಚ್ಚುಕಟ್ಟಾಗಿ ರಾಣಿ ಹಿಂಗೆ ಇರೋದನ್ನೇ ಬಿಟ್ಟು ಓದಾಳಂತೆ. ಈಗ ಹೆಂಗು ನಿಮ್ಮ ಅತ್ತೆಗೆ ನಿನ್ನ ಮೇಲೆ ಕರುಣೀಕರಣ ಬಂದದೆ ಕಣೆ, ಹೊಟ್ಟೆ ಉರ್ಕೊಂಡು ಕರ್ಕೊ ಹೋಯ್ತಾಳೆ ಮನೆಗೆ. ಅಲ್ಲಿ ನಿಮ್ದೇ ತಿನ್ಕೊ ಉಣ್ಕೊಂಡು ಚೆನ್ನಾಗಿರ್ಬೋದು. ಇಲ್ಲ ಇವನ್ ಜೊತೆ ಹೋಗು, ಹೋಗುವೆ ಇಟ್ಕೆ ಗಿಟ್ಕೆ ಹೊರಕ್ಕೆ ಸರಿಯಾಗದೆ ನಿನಗೆ. ನಿನ್ ದುಂಡು ಬೆಂಕಿ ಕಂದರು ಓಣಿ, ಅದೇನು ಬುದ್ಧಿ ಕಲ್ತಿದ್ಯಾ ಕಾಣೆ ಕತೆ ನೀನು. ಸಣ್ಣ ಎತ್ತಿ ಬಾಯಿ ಮುಣಕಂದರು ನ್ಯಾಯ ಬುದ್ಧಿ ಕಲಿನೇ ಹೊಸಿಯ.
ನ್ಯಾಯ ಬುದ್ಧಿ ಕಲ್ತಾರ ಹೋಗವ. ಹ್ಞೂ ಕತೆ, ನಿನ್ನ ಮಾತು ಕೇಳ್ಕೊಂಡು ಕೇಳ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊತಾ ಕೂತೀವ್ನಿ. ಒಳ್ಳೆ ಸುಮ್ಮನೆ ನನ್ಗೆ ವಾಪಸ್ಬಿಡ ನೀನು. ನಾನು ಹಾಸ್ಪಿಟ್ಲಿಂದ ಹುಷಾರಾದ ತಕ್ಷಣ ಹೋಯ್ತಿರೋದೆ ನಾನು.
ಥೂ, ನಿನ್ನ ಬಾಯಲ್ಲಿ ಮುನ್ನಾಕ. ನನಗೂ ಹೇಳಿ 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 ಸಾಕಾದಂಗಾಗದೆ. ಏನ್ ಹಿಂಗೆ ಹೊಟ್ಟೆ ಉರ್ತೀನಿ ನೀನು? ಅವ್ನ ಮಾತು ಕೇಳ್ಕೊಂಡು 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 ಹಿಂಗೆ ಹುಚ್ಚಿಡ್ಸ್ತಿದ್ದಿ ನನಗೆ ಹುಚ್ಚ. ಅಯ್ಯ, ಹೋಗು ಹೋಗು ತೊಡಗಾಲಿ, ಏನಾರು ಮಾಡ್ಕೊ ಸಾಯೋಗು.
ಅಲ್ಲ ಕಣತೆ, ನಿಮಗೆ ಮನ್ಸತ್ವ ಇಲ್ವಾ? ಏನು ಹಿಂಗೆ ಹೇಳ್ತಿದ್ದೀರಿ ನೀವು? ನೋಡಿ ಅವಳ ಪರಿಸ್ಥಿತಿ ಹೆಂಗಾಗಿದ್ದದು, ಹೆಂಗೆ ಹೊಡೆದ ಬಿಡಿದ ಅವನು. ಯಾಕೆ ಹೊಡಿಬೇಕಾಗಿತ್ತು? ಒಡೆ ಅಂತ ತಪ್ಪ ಏನು ಮಾಡಿದ್ಲು ಅವಳು? ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದೆ ಹೇಳು?
ಅವ್ವನೇ ಹೋಗಿ ಪೂಸಿ ಮಾಡೋಗ ಹೋಗಿ ಅಂತ ಕಳ್ಸಿದ್ದು.
ನೋಡು ಮಾದೇವಿ, ಯಾವತ್ತಿದ್ರು ನಿನ್ನ ಅನ್ನವಳು ಏನಾದ್ರು ಬೇಡ ಗಿಡ ಅಂದ್ರೆ ನಾನು ಒಳಗೆ ಬಾವಿ ಬಿದ್ದು ಸತ್ತೋಗ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡಿ ಪುಣ್ಯ ಕಟ್ಕೊ. ನೀನು ಇರೋದಕ್ಕೆ ನನ್ನ ಮಗಳು ಅವನ ಕಡೆಗೆ ಮನ್ಸು ಮಾಡ್ದಾನೆ ಇರೋದು. ನೀನು ಹೋಗಿ ನಿಗದ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ. ಅಲ್ಲಕಲ್ಲ, ಮದುವೆ ಆಗಿದ್ರೆ ಹೆಂಗ್ ಸ್ಕೂಟಿಂಗ್ ಸುತ್ತೀನಿ ಅಂತೆಲ್ಲ ನಾಚ್ಕೊಳ್ಳಿ ನಿನ್ ಜನ್ಮಕ್ಕೆ. ಏನೋ ಮದುವೆಕ್ಕಿಂತ ಮುಂಚೆ ಪ್ರೀತಿಸಿದೆ ಇಲ್ಲ ಅನ್ನಕ್ಕಿಲ್ಲ. ಈಗ ಆಯ್ತು, ಎಲ್ಲವ ಆಗಿದಾಯ್ತು, ಹೋಗಿದಾಯ್ತು. ಇವಳಿಗೂ ಮದುವೆ ಆಗದೆ, ನೀನು ಎಲ್ಲ ಮದುವೆ ಆಗಿ ಜೀವನ ಮಾಡ್ದಾನೆ ಬಿಟ್ಟು ಮದುವೆ ಆಗಿರೋ ಕೂಟ ಬಂದ ಪ್ರೀತಿಸಾನಂತೆ ಪ್ರೀತಿಸಾನು. ನಿನ್ನ ಪ್ರೀತಿ ಬೆಂಕಿ ಕಬೋಲ. ನನ್ನ ಮಗಳು ರಾಣಿ ಹಂಗಿರ್ತಾಳೆ, ರಾಣಿ ಹಂಗಿರ್ತಾವ ಇರ್ತಾನೆ ಬಿಟ್ಟು ಗುಲಾಮ್ ಗೀತೆ ನಿನ್ ಜೊತೆ ಬರ್ಬೇಕೇನೋ. ಓಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಅವಳಿಗಾರ ಬುದ್ಧಿ ಇರೋದು, ನೀನು ಬುದ್ಧಿ ಇಲ್ವಲ್ಲ? ಏಳು ಕತೆ ವಯಸ್ಸಾಗತ್ ನಿನಗೆ.
ಏಯ್ ಚಾಮಿ, ಅಲ್ಲಿ ಉದುರಿಸ್ಬಿಡ್ತೀನಿ ಜಾಸ್ತಿ ಮಾತಾಡೋ ನಿನ್ನ. ಅತ್ಯಂತ ಮರುವತಿ ಕೊಡ್ತಾನೆ ಲಾಸ್ಕ.
ಅಯ್ಯೋ ನನ್ನ ಹಾಟ್ಕಳ್ನೆ, ಏನ್ ಅನ್ಕೊಂಡಿದ್ದೀರಾ ನೀನು? ಲೋ, ಸರಿಯಾಗಿ ಇಲ್ಸ್ಬಿಡ್ತೀನಿ ಮರುವಾದಿ ನಿನಗೆ. ನೀನು ಸಣ್ಣ ಎತ್ತಿ ಬಾಯಿ ಮುನ್ನಾಕ ಕಡ್ದೋರ ನೀನು. ಬಾಯಿ ಮುಚ್ಕೊಂಡಿರಿಂದ ಜಾಸ್ತಿ ಮಾತಾಡ್ಬೇಡ ನೀನು. ಓ ಬಂದಾನೆ ಇಲ್ಲಿ ಗತ್ ಕೆಟ್ಟ ನನ್ನ ಮಗನೇ.
ನೋಡು ನೋಡು, ನಿಮ್ಮ ಅವ್ವ ಹೆಂಗೆ ಮಾತಾಡ್ತಿದ್ದದು ನೋಡು ಮಾದೇವಿ. ಹಿಂಗೆಲ್ಲ ಮಾತಾಡ್ಲಿ ಅಂದ್ಬಿಟ್ಟು ನಿನ್ಗೆ ಆಸೆ ಅಲ್ವಾ? ನೋಡು, ಒಂದು ಮಾತು ಬೈತಿದ್ದೀನಿ ನೀನು.
ಅಯ್ಯೋ, ನನಗೆ ಕಣ್ಣು ಮಕ್ಕಳೆಲ್ಲ ಊದ್ಕೊಂಡ್ ಕೂತದೆ, ಹೋಗಪ್ಪ ಸುಮ್ಮನೆ ಅತ್ತಾಗೆ. ನಮ್ನ ಯಾಕೆ ಹಿಂಗ್ ಜೀವ ತೆಗ್ದಿರಿ ಅತ್ತಾಗೆ ಆಯ್ಕಿಲಕ್ಕಂತೆ.
ಇನ್ನೊಂದ್ಸತಿ ನನ್ನ ಮಗಳು ನೋಡಕ್ ಬರ್ಬೇಡ ನೀನು. ನಮ್ಮ ಹೊತ್ತಿಗೆ ಅವಂಗೂ ಒಪ್ಕೊಂಡದೆ. ನಾನು ಅವ್ರ ಗಂಡ ಮನೆಗೆ ಸೇರಿಸ್ತೀನಿ ನಾನು. ನನ್ನ ಮಗಳು ರಾಣಿ ಹಂಗಿರೋದು ನನ್ನ ಕಣ್ಣಾರ ನೋಡ್ಬೇಕು ಅಂತ ನಾನು ನನ್ನ ಗಂಡ ಮನೆಗೆ ಹೋಗಿಲ್ಲ ಗೊತ್ತಾ? ಇವಳು ಜೀವನ ಸರ್ ಮಾಡ್ಬೇಕು ಅಂತ ನೀನು ಕುಟ್ ಕಳ್ಸ್ಬಿಡ್ತೀನಿ, ಬಂದ್ಬಿಡು.
ನಿನ್ನ ಯಾಲ್ಗೋ ಏನತ್ತೆ ನಿಂದು? ಮೊನ್ನೆ ದಿವಸ ಹೇಳ್ದಲ್ಲತ್ತೆ ಕೋಳಿ ಕೊಟ್ಟಾಗ ನೀನು ನನ್ನ ಹಳಿಮಯ್ಯ ಯಾವತ್ತಿದ್ರುವೆ ಅಂತ.
ಓ ಹೇಳ್ದೆ, ಕೋಳಿ ಗಿಳಿ ತಂದು ಕೊಟ್ಟಲ್ಲ ಅಂದ್ಬಿಟ್ಟು ಹೇಳ್ದೆ ಹಂಗಂತ ಸುಮ್ಮನೆ ಅದನ್ನ ನಿಜ ಅನ್ಕೊಬಿಟ್ಟೆ ನೀನು. ಸರಿ ಅದವನು ಹಂಗೆಲ್ಲ ನಿಜ ಗಿಜ ಅನ್ಕೋಬೇಡ ನೀನು. ಅದ್ ನಿಜ ಅನ್ಕೊಂಡ್ರೆ ನಾನು ತಪ್ಪ? ನಾನೇನ್ ಮಾಡನೆ? ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದೀಯೇ.
ಇರ್ಲಿ ಇರ್ಲಿ, ನಾನು ಏನು ಅಂತ ತೋರಿಸ್ತೀನಿ. ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದ ನಿಮಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಗೊತ್ತಲ್ಲ ಹಾಕೋದು ಏನು ಮಾಡಿ ಮಾಡ್ಕೋಗು, ನೋಡ್ತೀನಿ ನಾನು.
ನೋಡು ಬಸವರಾಜ, ನೀನು ಅವ್ವ ಏನಂದ್ರು ನೀನು ಮನ್ಸ್ಕಾಕಬೇಡ. ಯಾವತ್ತಿದ್ರು ನೀನೇ ನನ್ನ ಗಂಡ, ಸರಿಯಾ? ಅದನ್ನಂತೂ ಈ ಜನ್ಮದಲ್ಲಿ ಯಾರಿಂದ ಬದಲಾಯಿಸಕ್ಕಾಗಿಲ್ಲ. ನಮ್ಮ ಅವ್ವನ ಮಾತು ಕಟ್ಕೊಂಡು ಇಲ್ಲಿ ಗಂಟ ನನ್ನ ಜೀವನ ಹಾಳು ಮಾಡ್ಕೊಂಡಿರೋ ಸಾಕು. ಇನ್ಯಾವುದೇ ಕಾರಣಕ್ಕೂ ನಮ್ಮ ಅವ್ವನ ಮಾತು ನಾನು ಕೇಳೋಕ್ಕೂ ಇಲ್ಲ, ಹಾಳು ಮಾಡ್ಕೊಳಕ್ಕೂ ಇಲ್ಲ ಜೀವನವ. ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಯಾವತ್ತಿದ್ರು ನಾನು ನಿನ್ನೊಳೆಯ, ಆಯ್ತಾ? ಅವ್ರು ಏನಾರು ಮಾತಾಡ್ಕೊಳ್ಳಿ, ನಮ್ಮ ಅವ್ವನ ತಲೆ ಕೆಟ್ಟೋಗೋದು ಯಾಕಂಗೆ ಆಡ್ತಾಳೆ. ಅವ್ನಿಗೆ ಇಷ್ಟ ಇಲ್ಲ ಕಣ್ಣ ಮಗ ಬಸವರಾಜ. ಇಲ್ಲಾಂದ್ರೆ ನನಗೆ ಯಾಕೆ ಹಿಂಗೆ ಹೊಡೆದು ಹಿಂಗೆ ಚಿತ್ರಹಿಂಸೆ ಕೊಡೋದು, ಚಿತ್ರಹಿಂಸೆ ಕೊಡ್ತಿದೆ ಹೇಳು? ನನ್ನ ಕಂಡ್ರೆ ಇಷ್ಟ ಇಲ್ಲ ಅವತ್ತಿಗೆ. ನೀನು ಅರ್ಥ ಮಾಡ್ಕೊ. ನನಗಂತೂ ಅವ್ನ ಕಣ್ಣ ಕೊಟ್ಟು ಬಾಳಕ್ಕೆ ಇಷ್ಟ ಇಲ್ಲ. ಹೂವು ಹೇಳಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ನೀನು ಯಾವತ್ತಿದ್ರು ನನ್ನ ಗಂಡನೇ.
ನಾನು ಈ ಹಾಸ್ಪಿಟ್ಲಿಂದ ಬಂದ ತಕ್ಷಣ ಬರ್ತೀನಿ, ಸರಿಯಾ?
ಸರಿ ಕಣ್ಮಾದೇವಿ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ ನಾನು, ಸರಿಯಾ?
ಓ ಬತ್ತವನೆ, ಅಯ್ಯೋ ಓ ಅಯ್ಯೋ ಓ, ನೇ ಮಗ ಬತ್ತಾನೆ ಬತ್ತಾನೆ ನಿನ್ ಗಂಡ. ಎದ್ದೋಲ ಎದ್ದೋಲ ವಾಚ್ಕೆ.
ಏ ಬರ್ಲಿ ಬಿಡು, ಬರ್ಲಿ ಬಿಡು, ಅದೇನಾದ್ರು ಹಾಗೆ ಬಿಡ್ಲಿ.
ನಿನ್ ಬಾಯಲ್ಲಿ ಮುಂಡಾಕ ಬತ್ತಾನೆ, ಎದ್ದೋಗ ಮುಂಡೆ ಮಗನೇ. ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಆ ಏ ಸಿಕ್ಸ್ಬೇಕು ಅನ್ಕೊಂಡಿದ್ದೀನಿ ನಮ್ಮನ್ನ, ಸಿಕ್ಸ್ ಹಾಕಿಂಗ್ ಮಾಡ್ತಿದ್ದೀನಿ ನೀನು. ನಿನ್ ಬಾಯಲ್ಲಿ ಮುಂಡಾಕ ಬತ್ತಾವನೆ, ಎದ್ದೋಗ. ನಿನ್ ಬಾಯಲ್ಲಿ ಮುಂಡಾಕ ಇದಕ್ಕೆ ಗಾಡಿಯೇ.
ಇಲ್ಲ ಇಲ್ಲ, ನಾನು ಎದ್ದೋಕಿಲ್ಲ, ನಾನು ಇಲ್ಲೇ ಕೂತ್ಕೊತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.